ಅಯ್ಯಯ್ಯವ್ವ, ಆತ ಇಲ್ಲ ಲೇ ಫಾತಿ ನಿಂದ. ಬನ್ನಿ ಗಿರಿಜಂದ ಅಕ್ಕ, ಜಲ್ದಿ ಬಾರ್ಲೇ ಫಾತಿ, ಒಂದ್ ಅರ್ಧ ಗಂಟೆ ಆತವ ಬಂದ್. ನಾವ್ ಅದು ತಗೊಳತೀನಿ ಇದು ತಗೊಳತೀನಿ, ಈ ಇಬ್ರು ಬಿಡಾಡ್ಯಾರ ಅವ್ರ ಮನೆ ತಾಗ ಒಂದ್ 2 ತಾಸು ಮಾಡಿದ್ರೆ ನೀನ್ ಒಂದ್ ತಾಸು ಮಾಡು. ನಾ ಹೋಗಿ ಬಟ್ಟೆ ಹೋಗ್ಕೊಂಡು ಮನೆಗೆ ಬಂದು ತಲುಪೋ ಮಟ್ಟ ರಾತ್ರಿ 12 ಗಂಟೆ ಆಕೈತೆ. ಆಮೇಲೆ ನೋಡ್ರಿ ಲೇಟ್ ಆಕೈತೆ ಅಂತಂದ್ರೆ ಕೇಳೋದಿಲ್ಲ. ಏನ್ ಆಕತಿ ನೀನು? ಅದೇ ಹಂಗ ಕೀಲಿ ಬಿಟ್ಟು ಬಾ, ಏನಾಗಲ್ಲ, ನಾವೇನ ಅರ್ಧ ತಾಸಲ್ಲಿ ಬಂದ್ಬಿಡ್ತೀವಿ ಒಕ್ಕೊಂಡ್ ಜಲ್ದಿ. ಏನಂದಿ, ಹಂಗೆ ಕೀಲಿಗೆ ಬಿಟ್ಟು ಬರೋದು? ಅಯ್ಯಲ್ಲ, ಆಮೇಲೆ ನಮ್ದಕ್ಕೆ ಮರದಿಗೆ ಬಂದು ದರ ದರಾಗೆ ಎಳ್ಕೊಂಡ್ಗೆ ಹೋಗಿ ಬಟ್ಟೆ ಎಲ್ಲ ಒಗದ್ವಿ ನೋಡು. ಆ ನೀರಾಗೆ 3-4 ಸಲ ಅದ್ದು ತೆಗೆದು ಅದ್ರಾಗೆ ಮುಣುಗಿಸ್ಬಿಡ್ತಾರಕ್ಕ ನನ್ನ. ಬನ್ನಿ ಇರು ಆತ್. ಹ್ಮ್ ಆತ್ ಆತ್ ಹಾಕ. 2 ನಿಮಿಷದೊಳಗೆ ಕೀಲಿ ಹಾಕಿ ಬಂದಿಲ್ಲ ಅಂದ್ರೆ ಡ್ರಮ್ ಇಟ್ಟಿ ನೋಡು, ಅದ್ರಾಗ ನಿನ್ನ ಹಾಕಿ ಮುಚ್ಚಳ ಮುಚ್ಚಿ ನಾವು ಮೂವರಷ್ಟ ಬಟ್ಟೆ ಹಾಕೊಂಡ್ ಬರಕ್ ಹೋಗ್ತೀವಿ, ನೋಡ್ತಾ ಇರು. ಬಂದಿಲ್ಲ ಅಂದ್ರೂ ನಡಿತೈತ್ ನೀನು. ಆತ್ ಆತ್ ಗಿರ್ಜಂದ ಅಕ್ಕ, ಮನೆ ಒಳಗ ಉಪ್ಪು ಖಾರದ ಪುಡಿ ಅಲ್ಪ ಸ್ವಲ್ಪ ಕಾಂಚನ ಇರ್ತೈತಲ್ಲ, ಮತ್ತೆ ಅದಕ್ಕ ಹಾಕಾತೀನಿ. ಕೀಲಿಗೆ ಒಂದ್ ದಿನಾ ಗಸಕ್ ದಿಶೆ ಹಾಕಾಕ್ ಬರ್ತಿತ್ತು, ಇವತ್ತ ನೋಡಿ ಎಷ್ಟು ಆಟ ಆಡತೈತೆ. ಹಾ ಹಾ ಬಂತೆ ಬಂತೆ. ಹಬ್ಬ ನಡ್ರಿ. ನಡ್ರಿ ಹೋಗೋಣ. ಪುಟ್ಟಿ ಒಳಗ್ ಮತ್ತೇನೋ ಬಗ್ ನೋಡತಾಳಲ್ಲ ವೈಕಿ ಪಾತಿ, ಮತ್ತೇನಾತೆ? ಇವೆಲ್ಲ ತಗೊಂಡಿನಿ, ಸೋಪ್ ಮರ್ತ್ ಕೀಲಿಗೆ ಹಾಕ್ಬಿಟ್ಟಿನಿ. ಏನ್ ಮಾಡ್ಲಿ ಈಗ? ಈ ಕೀಲಿಗೆ ತೆಗೆದ್ರೆ ಗಿರಿಜಂದ ಅಕ್ಕ ಇಲ್ಲೇ ಮರ್ಡರ್ ಮಾಡ್ಬಿಡ್ತೈತಿ ನನ್ಗೆ. ಬೇಡ, 20 ರೂಪಾಯಿ ಐತೆ, ಹೋಗ್ಬೇಕಾದ್ರೆ ಅಂಗಡಿಲಿ ತಗೋತೀನಿ. ಏನಿಲ್ಲ ಅಕ್ಕ, ಬಟ್ಟೆಗೆ ಎಲ್ಲ ತಗೊಂಡಿದ್ನ ಇಲ್ಲ ನೋಡತ್ತಿದ್ನಿ. ನಡ್ರಿ. ಬಟ್ಟೆ ಹೋಗ್ಕೊಂಡ್ ಬರಾಕ್ ಹೋಗ್ತೀವಂದ್ರ ಪ್ಯಾಂಟ್ ಚಡ್ಡಿಯಿಂದ ಹಿಡ್ದು ಮೊದ್ಲು ಬುಟ್ಟಿ ಒಳಗೆ ಹಾಕಿ ತುರುಕ್ ಇಟ್ಟು ಬಿಡ್ಬೇಕವ. ಆಮೇಲೆ ಸೋಪ್ ಬ್ರಷ್ ಸೋಪಿನ ಪುಡಿ ಅಷ್ಟ ಇಟ್ಕೊಂಡು ಗಸ ಗಸ ಹೋಗ್ತಾ ಇರ್ಬೇಕು. ಈಕಿ ಕೀಲಿ ಹಾಕೊಂಡ್ ಬಂದು ಅಂಗಳದಾಗ ಪುಟ್ಟಿ ಇಟ್ಕೊಂಡು ಈಗ ನೋಡತಾಳಂತ. ಒಂದೆರಡು ಬಟ್ಟೆ ಉಳಿದ್ರ ಉಳಿತಾವ, ಬಂದು ಹಿಂಡ್ ಹಾಕು ಅಂತ ನಡ್ರಿ ಈಗ ಗೊತ್ತಾತ್. ಹ್ಞೂ ಅಕ್ಕ, ಅದಕ್ಕೆ ಪುಟ್ಟಿ ತಲೆ ಮ್ಯಾಗ ತಗೊಂಡ್ನಿ. ನಡ್ರಿ ಸರೋಜ ನಡಿ, ಹುಣಸೆ ಮರದ ಕೆಳಗ್ ಬಿಟ್ಟಿರೋ ಚಪ್ಪಲಿ ಹಾಕೊಂಡ್ ಬರೋಣ ನಮ್ಮ, ಮತ್ತೆ ಈ ಕಡೆಯಿಂದ ಹೋಗೋದಕ್ಕೇತ ಏನೋ ಈಗ. ನಡಿ ಅಕ್ಕ, ಹಾಕೊಂಡ್ ಬರೋಣ. ಗಿರಿಜಂದು ಅಕ್ಕ, ಪೀಚೆ ದೇಕೋ ಪೀಚೆ. ಏನು ಪಿಚ್ಚೆ? ಅರೆ ಪಿಚ್ಚೆ ನಯ್ಯ ಅಕ್ಕ, ಪೀಚೆ ಅದ ಅಂದ್ರೆ ಹಿಂದೆ ದೇಕ. ಏನ್ ಹೇಳ್ಬೇಕು ನಿನ್ಗೆ, ಹಿಂದೆ ನೋಡಕ್ಕ, ಹಿಂದೆ ನೋಡೆ. ಅದಕ್ಕ ಅವಾಗಿನ ಪಾತಿ ಪಿಚ್ಚೆ ದೇಕು ಪಿಚ್ಚೆ ದೇಕ ಅನ್ನತಾಳೆ. ಈಗ ಈ ಬಿಡಾಡಿರ ಎಲ್ಲಿಗೊಂಡ್ರು? ಓ ಸರ್ಜಿ ಸುಶಿ. ಏನ್ರವ ಎಲ್ಲಿಗೊಂಡ್ರಿ? ಏನ್ ಮತ್ತೇನಾದ್ರೂ ಮರ್ತು ಬಂದು ಮನೆಗಿನೇ ಹೊಂಟ್ರ ಹೆಂಗೆ? ಏ ಇಲ್ಲ ಗಿರಿಜಕ್ಕ, ಅವು ನಮ್ಮ ಚಪ್ಲಿ. ಚಪ್ಲಿ ಹಾಕೊಂಡ್ ಬರಾಕ ಹೊಂಟ್ರೇನ್ ಮನೆಗೆ? ಈಗ ಹೇಳತ್ತೀನಿ ಸರ್ಜಿ, ನೀವು ಬರ್ತೀರಾ ಇಲ್ಲ ಅಷ್ಟೇ ಹೇಳ್ರಿ ನನಗೆ. ಮನೆಗಾದ್ರ ಹೋಗ್ತೀನಿ ನಾನು, ಸುಮ್ನೆ ನೀನ್ ಬಾ ನಾನ್ ಬಾ ಅನ್ಕೊಂತಿಲ್ ಮಧ್ಯಾಹ್ನ ಮಾಡಿದ್ರಿ. ಇನ್ನ ಕೆರೆಗೆ ಹೋಗಿ ಯಾವಾಗ ಬಟ್ಟೆ ಹೋಗ್ಕೊಂಡ್ ಬರೋರು ನೀವು? ಆತಾತೆ ನಿಮ್ಮ ಮೂವರು ಹೋಗ್ರವ, ನನ್ನ ಮನೆಗೆ ಹೋಗತ್ತೀನಿ. ಅಯ್ಯೋ ಇಲ್ಲಕ್ಕ. ಮತ್ತೆ ಫಾತಿ ಮನೆಗೆ ಬರ್ಬೇಕಾದ್ರೆ ನಲ್ಲಿ ಕಾಲ್ ತೊಳ್ಕೊಂಡ್ ಬಂದ್ವಿ, ಚಪ್ಲಿನೂ ಆಸೆ ಆಸೆ ಇದು. ಮತ್ತೆ ಆ ಕಡೆಯಿಂದ ಆಸೆ ಹೋಗೋದಾಕೈತಂತ ಅಲ್ಲ ಒಂದ್ ಸಮರದ ಕೆಳಗ್ ಬಿಟ್ಟು ಬಂದ್ವಿ ನಾವು. ನಮ್ಗೇನ್ ಗೊತ್ತ ಈ ಕಡೆಯಿಂದ ಹೋಗೋದಂತೆ, ಅದಕ್ಕೆ ಈಗ ಚಪ್ಲಿ ಹಾಕೊಂಡ್ ಬರಕ್ ಹೋಗತ್ತಿದ್ವಿ ನೋಡಿ. ಭಾಷಣ ಅದ್ರ ತಗೋ, ಅಷ್ಟಿಷ್ಟಲ್ಲೇ ಭಾಷಣ ಇದಿರಿ ನೀವು. ಆ ಕಡೆಯಿಂದೆಲ್ಲ ಹರ್ಕೊಂಡು ಹೋಗಿದ್ರಿ, ಗದ್ದೆ ಒಳಗ್ ಕಾಲ್ ಇಡಕ್ ಜಾಗ ಇಲ್ಲ, ನೀರ್ ತುಂಬ್ಕೊಂಡು ಹೋಗಾಕ್ ದಾರಿನೇ ಇಲ್ಲ ಅಲ್ಲಿ. ಬರ್ರಿ ಬರ್ರಿ ಜಲ್ದಿ ಹೋಗೋಣ, ಊರಾಗಿಂದ ಆಸೆನ ಹೋದ್ರೆ ಏನಾಗಲ್ಲ. ಈಗ ಸುಶೀಲಾ ನೀನು ಚಪ್ಲಿ ತಗೊಂಡ್ ಬಂದು ನೋಡವ, ಜಲ್ದಿ ಹಾಕೊಂಡು ಗಸ ಗಸ ಕಾಲ್ ಹಾಕೊಂಡ್ ಬರ್ರಿ ಈಗ.
ಕಮಾನ್ ಗುಂಡ, ಇವರ ಅಜ್ಜಿ is going to ಕೆರೆಗ್. ನಿಜವಾಗ್ಲೂ ನಮ್ಮ ಅಜ್ಜಿ ಹೋಯ್ತಾ? ಹ್ಞೂ ಗುಂಡ, ನಿಜವಾಗ್ಲೂ ಹೋಯ್ತು. ಬಾಯಿ ಹೋಗೋಣ. ಇರೋ ಸತೀಶ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹೋಗೋನು. ಯಾಕೆ ಗುಂಡ, ನಿಮ್ಮ ಅಜ್ಜಿ ಅಲ್ಲೇ ಹೋಯ್ತು? ಹಂಗಲ್ಲ, ನಮ್ಮ ಅಜ್ಜಿ ಎಲೆ ಅಡ್ಕೆ ತಗೊಳಕಲ್ಲ ಅಂಗಡಿ ಹತ್ರಕ್ ನಿಂತ್ಕೊಂಡಿದ್ರ ಮತ್ ನಂಗೆಲ್ಲೂ ಹೋಗೋದಕ್ ಬಿಡಲ್ಲ. ಮೊದ್ಲ ಬಿಸ್ಲಾಗ ಎಲ್ಲೂ ಅಡ್ಡಾಡಕೋದು ಹೋಗ್ಬೇಡ, 5 ರೂಪಾಯಿ ಕೊಡ್ತೀನಂತ 5 ರೂಪಾಯಿ ಕೊಟ್ಟೈತ್ ನೋಡಿಲ್ಲಿ. 5 ರೂಪಾಯಿ ತಗೊಂಬಂದಿನಿ ನಾನು. ಹೋಗ್ಬೇಕಾದ್ರೆ ಕುರ್ಕುರೆ ಪ್ಯಾಕೆಟ್, ಉಪ್ಪಿನಕಾಯಿ ಎಲ್ಲ ತಗೊಂಡೋಗೋನು. ಹೌದೇನು? ಹ್ಞೂ ಆತ್ ಗುಂಡ, ಇನ್ನೊಂದ್ ಸ್ವಲ್ಪ ಇಲ್ಲ ಆಟ ಆಡಿ ಹೋಗೋಣ. ನನ್ನ ಹತ್ರಕ್ಕೂ 2 ರೂಪಾಯಿ ಇದಾವು. 2 ರೂಪಾಯಿ ಚಕ್ಲಿ, ಉಪ್ಪಿನಕಾಯಿ, ಕುರ್ಕುರೆ ಪ್ಯಾಕೆಟ್ ತಗೊಂಡೋಗಿ ಶಾಲೆ ಹತ್ರಕ್ಕೆ ನಾನು ನೀನು ತಿನ್ನೋಣ. ಹ್ಞೂ ಆಯ್ತು ತಗೋ, ಆತಾತು. ನೀನ್ ಆ ಕಡೆ ನಿಂತ್ಕೋ, ನಾನು ಈ ಕಡೆ ಬಾಲ್ ಹಾಕ್ತೀನಿ. ಗಿರಿಜಕ್ಕ, ಈ ಕಡೆಯಿಂದ ಹೋಗೋಣ. ಸಂಧ್ಯಾಗಿಂದ ಹಾಸ್ ಹೋಗೊಂಬರವ. ಎಲ್ಲೆಲ್ಲ ಅರಳಿ ಕಟ್ಟೆ ಮೇಲೆ ಗಂಡು ಮಕ್ಳು ಕುಂತಿರ್ತಾರ, ಅವ್ರ ಮುಂದೆ ಹೋಗೋದಕ್ಕೈತೆ. ಹಿಂಗ ಹೋಗೊಂಬರ್ರಿ. ಆ ಗಂಡು ಮಕ್ಳೊಳಗ ನಮ್ ಸಿದ್ದೇಗೌಡ್ರು ಇದ್ದಂಗ ಇರ್ಬೇಕು, ಅದಕ್ಕ ಹಿಂಗ್ ಓಡಾತಿ ನೀನು. ಅಯ್ಯ ಬಾರವ, ನಿಮ್ ಸಿದ್ದೇಗೌಡ್ರಿಗೆ ಏನ್ ಎರಡು ಕೊಂಬಿದಾವೆ ಹೆದ್ರೋಡೋಗಾಕ? ನಾಲ್ವರು ಇದೀವಿ, ತಲೆ ಮ್ಯಾಗ ಪುಟ್ಟಿ ಹೊತ್ಕೊಂಡು ಎಲ್ಲ ಅವ್ರ ಮುಂದೆ ನಡ್ಕೊಂಡು ಹೋಗೋಣಂತ ನಾನು ಈ ಕಡೆಯಿಂದ ಹಾಸ್ ಬರಾತೀನಿ, ಈಕೆ ಸಿದ್ದೇಗೌಡ್ರು ಇದಾರಂತ ಈ ಕಡೆಯಿಂದ ಬರಾತೀನಂತೆ. ಯಾಕೆ ಈಗ ನಿನ್ ಗಂಡನ ಮುಖ ನೋಡ್ಕೊಂಡು ಹೋಗ್ಬೇಕು ಅನ್ಸತೈತೆ ನಿನಗೆ? ಹಂಗಿದ್ರೆ ನೀನ್ ಒಬ್ಬಾಕೆ ಹಂಗ್ ಬಾ ಹೋಗ್, ನಾವು ಹಿಂಗ್ ಬರ್ತೀವಿ. ಏ ಗಿರಿಜಕ್ಕ, ನೀನಂತ್ರು ನಿನ್ ನಮ್ಮ ಮನೆಯವ್ರು ಇಲ್ಲೆಲ್ಲಿದ್ದಾರೆ? ಹೊಲಕ್ ಹೋಗಿದಾರ ಅವ್ರು. ಗಡ ಗಡ ಬರವ. ಗಡ ಗಡನ ಬರಾತೀವಲ್ಲಕ್ಕ? ಬರಾತೀರಿ, ಹಂಗಲ್ಲವ ನಾನು ಹೇಳಿದ್ದೆ. ಬರಾ ಬರ ಹೋಗ್ ಒಂದ್ ಸ್ವಲ್ಪ ಅಲ್ಲಿ ಬಟ್ಟೆ ಹೋಗ್ಕೊಂಡು ಅಲ್ಲ ಒಣ ಹಾಕಿ ಮಡ್ಸ್ಕೊಂಡ್ ಬಂದ್ರ ಆತಂತ ನಾನು. ಮತ್ ಇದ್ ಮಳೆ ಮಾಡ ಆಗೋದು ಹೋಗೋದು, ಬಿಸಿಲು ಬರೋದು ಹೋಗೋದು ಮಾಡತೈತೆ. ಎಲ್ಲಿ ಇವತ್ತು ಬಟ್ಟೆನ ಒಣ ಹಾಕ್ತಾವ ಇಲ್ಲ ಅನ್ನೋ ಚಿಂತೆ ಆಗ್ಬಿಟ್ಟೈತವ. ನಮ್ಮ ಮನೆ ಹತ್ರಕ್ ನೋಡಿದ್ರೆ ಎರಡು ಮೂರು ಹಗ್ಗ ಇದಾವು. ಇಷ್ಟಕೊಂಡ್ ಬಟ್ಟೆಗಳು ಎಲ್ಲ ಒಣ ಹಾಕ್ಬೇಕವು. ಮೊದ್ಲೇ ಈ ವಾಸೆ ಹೊಸೆ ಆದ್ರೆ ವಾಸನೆ ಬಂದ್ಬಿಡ್ತಾವ, ಮುಗ್ಗು ಬಂದಂಗ ಆಗ್ಬಿಡ್ತಾವು. ಅದಕ್ಕೆ ಜಲ್ದಿ ನಡ್ರಿ ಅಂತ ಹೇಳತ್ತೀನಿ ನಾನು. ಅರೇ ಗಿರ್ಜಂದು ಅಕ್ಕ, ಬಟ್ಟೆಗೆ ಒಣ ಹಾಕಕ್ ಜಾಗಾಗೆ ಇಲ್ಲ ಅಂತ ಚಿಂತೆ ಮಾಡತ್ತೀನಿ ನೀನು. ನಮ್ದಕ್ಕೆ ಮನೆ ಹಿಂದೆ ಗದ್ದೆಗೆ ಆಯ್ತು ತಗೋ, ಅಲ್ಲಿ ಒಣ ಹಾಕೊಂತೀನಿ ನೀನು. ಏನು ಗದ್ದೆ ಒಳಗೆ? ಇಲ್ಲವ ತಾಯಿ, ಬೇಕಿದ್ರೆ 2-3 ದಿನ ಬಿಟ್ಟು ಒಣಗ್ಲಿ ನಮ್ಮ ಬಟ್ಟೆ, ಏನ್ ಚಿಂತೆ ಇಲ್ಲ. ಮನೆ ತಾಗ ಅಲ್ಲಿ ಇಲ್ಲಿ ಕಂಟೆ ಮ್ಯಾಗ ಹಾಕಿ ಒಣಗಿಸ್ಕೊತೀನಿ ನಾನು. ಅಲ್ಲಂತ್ರು ಜಪ್ಪಯ್ಯ ಅಂತೂ ತಂದು ಹಾಕಲ್ಲವ, ಬೇಕಿದ್ರೆ ನೀನ್ ಹಾಕ. ಅಲ್ಲೇನೈತೆ, ಎಲ್ಲ ಸ್ವಚ್ಛಗೆ ಮಾಡಿದೀವಕ್ಕ. ನಿನ್ ಸ್ವಚ್ಛಗೆ ಮಾಡಿದ್ರು ಏನ್ ಮಾಡಿದ್ರು ನಾನ್ ಬಟ್ಟೆ ತಂದು ಹಾಕಲ್ಲವ ಪಾತಿ. ಅಲ್ಲಿ ದಿನಕ್ಕೆ 15-20 ನಾಯಿಗಳು ಅಡ್ಡಾಡ್ತಿರ್ತಾವ, ಮತ್ತೆ ಏತ್ ಕಿತ್ತಿಟ್ರ ಏನ್ ಮಾಡ್ತೀಯವ? ಅಲ್ಲಿಂದ ಅಲ್ಲಿ ಮಟ್ಟ ನಡ್ಕೊಂಡು ಹೋಗಿ ಒಕ್ಕೊಂಡು ಬಂದಿದ್ದು ಎಲ್ಲ ಇದಾಗ್ಬಿಡ್ತೈತಿ. ಮತ್ತೆ ಬ್ಯಾಡ ಬ್ಯಾಡ, ನೀನ್ ಅಷ್ಟ ಹಾಕ, ಹೆಂಗೋ ನೀನ್ ಅಲ್ಲ ಇರ್ತಿ ನೋಡ್ಕೊಂತಿರ್ತೀಯವ. ನಾವೆಲ್ಲ ಹಾಕ್ ಬಂದ್ ಮನೆಗೆ ಬಂದ್ಬಿಡ್ತೀವಿ, ಯಾಕೆ ಬೇಕು? ಆತಾತೆ ನಡ್ರಿ. ಈಗ ಈ ಅಂಗಡಿ ಐತ್ ನೋಡಿ, ಆ ಕಡೆ ಹೋಗೋಣ ನಡ್ರಿ. ಹಂಗ ಹೋಗೋಣ ನಡಿ ಅಕ್ಕ. ಯಾಕ್ಲೇ ಪಾತಿ, ಅಂಗಡ್ಯಾಗ ಬಟಾಣಿ ಕಾಳು ಏನಾದ್ರೂ ಕೊಡಿಸ್ತೇನ್ ಮತ್ತೆ? ಹ್ಞೂ ಕೊಡಿಸ್ತೀನಿ ಬಾ ಗಿರಿಜಂದು ಅಕ್ಕ, ಅದಕ್ಕೇನಂತೆ. एक नंबर तुझी कंबर, हाय चाल शेकी शेकी, हाय किती सुंदर तुझी डिंपल, ಜೈ ಪಾಜೆ take it take it take it. ಲೇ ಫಾತಿ, ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ಜನ ನೋಡ್ ಹಾಡ್ಲೆ. ನೋಡಲ್ಲಿ ಹೆಂಗ್ ಹೊರಗ್ ಕುಂತಾರ. ಊರಿಂದ ಹೊರಗ್ ಹೋದ್ಮೇಲೆ ಎಷ್ಟ್ ಬೇಕಾರ ಹಾಡುವಂತೆ ನಡಿ ಮೊದ್ಲು. ಏ ನೋಡಿದ್ರ ನೋಡ್ಲಿ ಬಿಡು ಅಕ್ಕ, ನಾನ್ ನನ್ ಸಂತೋಷಕ್ಕೆ ಹಾಡಾತೀನಿ. ಅವ್ರಿಗೇನ ಕುಂತ್ರು ಮಾತಾಡ್ತಾರೆ, ನಿಂತ್ರು ಮಾತಾಡ್ತಾರೆ. ನಾವು ನಮ್ಗೋಸ್ಕರ ಬದುಕ್ಬೇಕು, ಬೇರೆಯವ್ರಿಗೋಸ್ಕರ ಅಲ್ಲ. ಹ್ಮ್ ಹ್ಮ್ ಹೌದು ಬಿಡ್ಲೆ ಪಾತಿ, ನೀನ್ ಹೇಳೋದ್ರಾಗು ತೂಕ ಐತೆ. ನಡೀರಕ್ಕ, ಮತ್ತೆ ನಿಂತ್ಕೊಂಡ್ರಿ ಇಲ್ಲಿ? ತಡಿಯವ, ಇಲ್ಲಿ ಅಂಗಡ್ಯಾಗ ಫಾತಿ ನಮ್ಗ ಬಟಾಣಿ ಕಾಳು ತಗೋತಾಳಂತೆ. ಹೌದೇನು? ನಾನೆಲ್ಲಿ ನೀನ ಎಲೆ ಅಡಿಕೆ ತಗೊಳಕ್ ನಿಂತ್ಕೊಂಡೆ ಅನ್ಕೊಂಡಕ್ಕ. ಇಲ್ಲವ, ಮನೆಯಿಂದನೇ ಎಲೆ ಅಡಿಕೆ ಹಾಕೊಂಡ್ ಬಂದಿನಿ ನನ್ನ ಪುಟ್ಟಿ ಒಳಗ. ಫಾತಿ ಯಾವಾಗ್ಲೇ ಅಂದಿರ್ಲಲ್ಲ ಬಟಾಣಿ ಕಾಳು ಕೊಡಿಸ್ತೀನಂತೆ, ಅದಕ್ಕ ಹೇಳತ್ತೀನಿ ಅವಳಿಗೆ. ಪಾತಿ ನಡಿಲೆ ಜಲ್ದಿ, ಒಂದ್ 10 ರೂಪಾಯಿದು ಬಟಾಣಿ ಕಾಳು, ಅವು ಹಸಿರು ಮತ್ತೆ ಅವು ಹಳದಿ ಕಲರ್ ಇರ್ತ ನೋಡು, ಆ ಒಂದ್ 10 ರೂಪಾಯಿದು ಈ ಒಂದ್ 10 ರೂಪಾಯಿದ್ ಕಟ್ಸ್ಕೊಂಡ್ ಬಾವು ಜಲ್ದಿ. ಅರೇ ಗಿರ್ಜಂದು ಅಕ್ಕ, ಅಷ್ಟು ರೂಪಾಯಿಗೆ ಇಲ್ಲ, 10 ರೂಪಾಯಿಗೆ ಐತೆ. ಇಲ್ಲ ನಿಂದರಿ, 5-5 ರೂಪಾಯಿದು ಬಟಾಣಿ ಕಾಳು ಕಟ್ಸ್ಕೊಂಡ್ ಬರ್ತೀನಿ. ಅಯ್ಯಯ್ಯವ್ವ ಸರೋಜ, ಬಾಟಲ್ ಕೊಡೋದು ಇಟ್ಕೋತೀನಿ. ನಾನು ಮುಂದ್ ಮುಂದ್ ಹೋಗತೀನಿ, ನೋಡ ಇಲ್ಲ ನೋಡವ, ಪಾಪ 2 ಲೀಟರ್ ಬಾಟಲ್ ಹಿಡ್ಕೊಂಡು ಕೈ ಸೇದ್ ಬರ್ತೈತಿ, ಕೊಡಿಲಿ. ಇರ್ಲಿ ಬಿಡಕ್ಕ, ಅದೇನು ವಜೆ ಇಲ್ಲ, ಇಟ್ಕೋತೀನಿ. ಅಣ್ಣ, 10 ರೂಪಾಯಿಗೆ ಸೋಪ್ಗೆ ಕೊಡ್ರಿ, 10 ರೂಪಾಯಿದು ಬಟಾಣಿ ಕಾಳು ಕೊಡ್ರಿ.
ತಗೋ ಅಮ್ಮ ಬಟಾಣಿ ಕಾಳು.
ಗಿರ್ಜಂದು ಅಕ್ಕ ಬರ್ರಿ ಹೋಗೋಣ. ತಗೊಂಡ್ ಬಂದೇನವ ಹಸಿರು ಬಟಾಣಿ ಕಾಳು. ಎಷ್ಟು ರೂಪಾಯಿ ಇದಾವ ಇವು? 10 ರೂಪಾಯಿಗೆ ಅಕ್ಕ. 10 ರೂಪಾಯಿ ನೋಡವ, 10 ರೂಪಾಯಿಗೆ ಎಷ್ಟ ಕೊಂಡ್ ಕೊಟ್ಟೈತವ ಅಜ್ಜ ಬಟಾಣಿ ಕಾಳು. ನಮ್ಮ ಮನ್ಯಾಗ 10 ರೂಪಾಯಿ ಕೊಟ್ಟು ಕಳ್ಸಿದ್ರೆ ಈಗ ಇಷ್ಟ ಇಷ್ಟ ಕೊಟ್ಟು ಕಳಿಸ್ತಾರವ. ಆತಾತೆ ನಡ್ರಿ ಜಲ್ದಿ ಹೋಗೋಣ. ಪಾತಿ ಪುಟ್ಕ ಕಟ್ಕೊಡ್ಲೇ ಇಲ್ಲಿ ಇಟ್ಕೋತೀನಿ. ಹೇಯವ್ವ, ಮನೆಯಿಂದ ಇಲ್ಲಿ ಮಠ ನಡ್ಕೊಂಡು ಬರೋಷ್ಟೊತ್ತಿಗೆ ಸಾಕ್ ಸಾಕಾಗೋಯ್ತವ ಯವ್ವ. ಸರೋಜ, ನೀರಿನ ಬಾಟಲ್ ಕೊಡವ, ಇಲ್ಲಿ ಸ್ವಲ್ಪ ನೀರು ಕುಡಿತೀನಿ. ತಗೋ ಅಕ್ಕ. ಕೊಡವ. ನಿಮ್ಗೆ ಯಾರಿಗಾದ್ರೂ ನೀರ್ ಬೇಕೇನ್ರವ? ನಂಗ್ ಬೇಡಕ್ಕ. ನಂಗೂ ಬೇಡಕ್ಕ, ಕೊಡಿ ಇಲ್ಲಿ ಬಾಟಲ್ ಇಟ್ಕೋತೀನಿ. ಬ್ಯಾಡ ಬರವ, ಇಟ್ಕೋತೀನಿ ನಾನು. ಎಲ್ರು ಒಂದ್ ಸ್ವಲ್ಪ ಇಟ್ಕೊಳ್ಳೋಣಂತೆ. ಪಾತಿ ನಡಿಲೆ. ಹಾ ಬರ್ರಕ್ಕ. ಹಳ್ಳಿ ಹಾಡು ತಂದ ಹಳ್ಳಿ ಬಾಳು ತನ ನಂ ಭೂಮಿ ತಾಯಿ, ನಂ ಭೂಮಿ ತಾಯಿ ಬೇಡ ಅಂಬುತ್ತಾಳೆ ಭೇದ ಭಾವನ. ಓಯ್ ಅಯ್ಯ ಶಿವನೇ, ಯಾಕೆ ಗಿರಿಜಕ್ಕ ಏನಾತೆ? ನೋಡ್ ಬಾರವ ಯವ್ವ, ಅವತ್ತೆಂತ ಚಂದ ದೊಡ್ಡ ದೊಡ್ಡ ಕಲ್ಲುಗಳು ತಂದು ಹಾಕಿದ್ವಿ ಇಲ್ಲಿ 3-4, ಒಂದರ ಕಾಣಿಸ್ಬೇಕು. ಉಷ್ಟು ಕಲ್ಲುಗಳು ಇಲ್ಲ ನೋಡಿ, ಎಲ್ಲಿ ಕಾಣೆ ಆಗಿದಾವ ಏನ. ಏನ್ ನೀರ್ ಹೆಚ್ಚಳ ಆಗಿ ನೀರಿನ ಕೆಳಗೆ ಇಳಕ್ ಹೋಗಿದಾವ. ಇಲ್ಲ ಇಲ್ಲ, ಅಷ್ಟು ದೊಡ್ಡ ಕಲ್ಲುಗಳು ಒಂದ್ ಸ್ವಲ್ಪ ಆದ್ರೆ ಕಾಣ್ಬೇಕು ದೊಡ್ಡದಾಗಾದ್ರೆ. ನೀರೇನ್ ಭಾಳ ಇಲ್ಲ ಇದ್ರಾಗ. ಏನ ಹುಡುಗರು ಮೀನ್ ಹಿಡಿಯಾಕ ಬಂದಿದಾರ ನೋಡು, ಅವ್ರದ ಏನೋ ಗಲ್ಬತ್ ಇದ್ದಂಗ ಐತಪ್ಪ. ನಾವು ಬಟ್ಟೆ ಹೋಗಿ ನೀರ್ ಗಲೀಜ್ ಮಾಡ್ತೀವಂತೆ ಎಲ್ಲೋ ಬಿಸಾಕ್ದಂಗಿದಾರ ಅವ್ರು. ನಾವಾದ್ರೂ ಒಂದು ಬಿಂದಿಗೆ ಪುಟ್ಟಿ ಆದ್ರೆ ಇಟ್ಕೊಂಡ್ ಬಂದಿಲ್ಲವ ಇವ. ಇಲ್ಲ ಸಿಮೆಂಟ್ ಮ್ಯಾಗಿಲ್ಲ ರೋಡ್ ಮೇಲೆ ಹೊಕ್ಕೊಂಡು ಹೋಗಿದ್ವಿ. ನಾವೆಲ್ಲರೂ ಇಂಥ ಬಿದ್ರಿನ ಪುಟ್ಟಿಗಳು ತಗೊಂಡ್ ಬಂದೀವಿ, ಎಲ್ಲ ನೀರು ಹೋಗೋದೆ. ಏನ್ ಮಾಡೋದೀಗ? ನಡ್ರಿ ಹಳ್ಳಕ್ಕ ಹೋಗೋಣ ನಡ್ರಿ, ಏನ್ ಮಾಡಕ್ ಆಗೋದಿಲ್ಲ. ಹೌದ್ ಬಿಡಕ್ಕ, ಇಲ್ಲಿ ಮೀನ್ ಹಿಡಿಯೋ ಹುಡುಗರ್ದಾಗ ಅಲ್ಬತ್ತೈತೆ ಪಾಪ. ಈ ಚಿಕ್ಕ ಹುಡುಗರು ಬಿಸಾಕಿದಂಗಿಲ್ಲ, ಅವ್ರಿಗೆಲ್ಲ ಎತ್ತಾಕ್ ಬರ್ಬೇಕು. ಎಷ್ಟೋ ಜ ಇದ್ವು, ಇಬ್ರು ಹಿಡ್ಕೊಂಡ್ ಬಂದ್ರು ಆಗತ್ತಿರ್ಲಿಲ್ಲ. ಈ ದೊಡ್ಡ ಹುಡುಗರು ಬರ್ತಾರ ನೋಡು ಮೀನ್ ಹಿಡಿಯಾಕ, ಅವ್ರ ಏನೋ ಮಾಡ್ದಂಗಿದ್ದಾರೆ.
ಪುಟ್ಟಿ ತಗೊಂಡ್ ಬಂದಿದ್ರೆ ಆಗ ಇಲ್ಲಿ ಹೊಕ್ಕೊಂಡು ಹೋಗಿದ್ವಿ. ಆತಾತ್ ಬರ್ರಿ, ಎಷ್ಟು ನಡ್ದೀವಿ ಅಷ್ಟು ನಡ್ದು ಹೋಗ್ಬೇಕು ಈಗ ಹಳ್ಳಕ್ಕೆ ಹೋಗ್ಬೇಕಂದ್ರೆ. ನನಗಂತೂ ಕಾಲು ಈಗ ನೋವಾತಾವು. ಇವತ್ತು ರಾತ್ರಿಗೆ ಏನೇನೈತ ಏನ. ನಡ್ರಿ ನಡ್ರಿ, ಏನಾಗೋದಿಲ್ಲ. ಅರ್ಧ ಬಂದೀವಿ ಅಂತಂದ್ಮೇಲೆ ವಾಪಸ್ ತಗೊಂಡ್ ಹೋಗಕ್ಕೂ ಆಗೋದಿಲ್ಲ ಬಟ್ಟೆಗಳು. ಹೆಂಗೋ ಬಂದೀವಿ, ಬರಾಬರ ಹೋಗಿ ಹೊಕ್ಕೊಂಡ್ ಬರೋಣ ನಡ್ರಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಮಸ್ತ್ ಇದೀವ್ರಿ ಅಪ್ಪ. ಇವತ್ತೀಗ 6-7 ದಿನ ಆತ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಕಾರಣ ಊರಿಂದ ನಮ್ಮ ಅಮ್ಮ ಮತ್ತು ಅಕ್ಕನ ಮಗಳು ಬಂದಿದ್ರ ರೀ. ಅವ್ರು ಬಂದಾಗ ನಾನು ಯಾವುದೇ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡಿಲ್ಲ. ಇಷ್ಟು ದಿನ ವಿಡಿಯೋ ಹಾಕದೇ ಇರೋದಕ್ಕೆ ದಯವಿಟ್ಟು ಕ್ಷಮಿಸ್ರಿ ಅಂತ ಹೇಳ್ತಾ ಇವತ್ತಿನ ಈ ಚಿಕ್ಕ ವಿಡಿಯೋನ ಮುಗಿಸ್ತಾ ಇದ್ದೀನಿ ರೀ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದ ಒಂದು ಲೈಕ್ ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. Take care, bye bye.